ಹಲೋ, ಏ ಎಲ್ಲಿದ್ದಿ ಚಿನ್ನು, ಎಲ್ಲಿದೀಯೇ? ಅಮ್ಮ ಈ ಕಡೆ ಬಮ್ಮ, ಈ ಕಡೆ, ಆ, ಈ ಕಡೆ ನೋಡಿಲಿ, ಎಲ್ಲಿದ್ದಿ ನೀನು? ಆ, ಎಲ್ಲಿ ಇಲ್ಲಿ ಕಾಣ್ತಾನೆ ಇಲ್ವಲ್ಲ? ಬ- ಎಲ್ಲಿದ್ದಿ ನೀನು? ಬಸ್ ಮುಂದ್ಗಡೆ ಇದೆಯಲ್ಲ, ನಿಂದಿ ಕದಂಗ ಬಮ್ಮ. ಆ, ಬಂದೆ ಬಂದೆ ತಾಳ್. ಓ ಕಂಡೆ ಕಂಡೆ ಕತ್ತಾಳ್, ನೋಡ್ದೆ ನಿನ್ನ ನೋಡ್ದೆ ಕತ್ತಾಡ್ ಬತ್ತೇವನೆ, ಅಲ್ಲೇ ನಿಂತ್ಕೋ. ಹ್ಞೂ ಸರಿ ಬಾ ಆಯ್ತು. ಥು, ನಿನ್ ಬಾಯಲ್ಲಿ ಮುಣ್ಣಾಕ ದದ್ರ ಮುಂಡೆ ಎಲ್ಲೇ ಹೋಗಿದೆ, ಎಲ್ಲೋಗಿದೆ ನಿಂಗೆ ಗೊತ್ತಾಕಿವ್ ನಿನ್ಗೆ ತೊಡಗಾಲ್ ಮುಂಡೆ ನಿನ್ನ. ಹೋಗೋಗು, ನಿನ್ನಂತವಳಿದ್ರೆ ಊರು ಉದ್ಧಾರ ಮನೆ ಉದ್ಧಾರ ಆಯ್ತದೆ ಕತೆ. ಅಮ್ಮ ಪ್ಲೀಸ್ ಬೈಬೇಡ ಕಣಮ್ಮ, ಅಮ್ಮ ಬೈಬೇಡ. ಏನು ಬೈದನೆ ಮುತ್ತಿಕಾರ ನಿನಗೆ ಲೋಪರ್ ಮುಂಡೆ ನಿನ್ನ ತಂದು ನಿನ್ನ ನಿನ್ನ ಯೋಗ್ಯತೆಗೆ ಎಷ್ಟು ಬೆಂಕಿ ಕಂದರು ಅಲ್ಲ. ನಾಚಿಕೆ ಮಾನ ಮರುವದಿದ್ದದ್ದು ನಿನಗೆ ಇದ್ದದ ನಾಚಿಕೆ ಮಾನ ಮರುವದಿ? ಲೋಪರ್ ಗುಡ್ಸಟ್ಟಿ ನಿನ್ನ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವಾದಿ ನಿನಗೆ ಲೋಪರ್ ಮುಂಡೆ ನಿನ್ನ ತಂದು. ಓ ಪರವಾಗಿಲ್ವಲ್ಲ, ಸುಮಾರಾಗಿ ಬುದ್ಧಿ ಕಲ್ತಾಳೆ. ಎಲ್ಲಿಗೆ ಹೋಗಿದೆ ಅವನ ಜೊತೆ ಹಾಕೊಂಡು ಎಷ್ಟು ಮನೆ ಹಾಳು ಮಾಡೋನೆ ಗೊತ್ತವನು. ಅಮ್ಮ ಬೋಯ್ ಬೇಡ ಕಣಮ್ಮ ನಿಂದ ಅಮ್ಮಯ್ಯ. ಅಮ್ಮ ಬೊಗಳು ಎಲ್ಗೋಗಿದೆ ಅಂತ. ಅಮ್ಮ ಅವತ್ತು ಮೀನಾಕ್ಷಿ ಅಕ್ಕ ಮತ್ತೆ ಕಮಲಮ್ಮನ್ಗೆ ಸಿಕ್ಕಾಕಬಿಟ್ವಲ್ಲ, ಹೆದರಿಕೆ ಆಗಿ ನಿನ್ ಕೈ ಬುಡಕ್ಕಿಲ್ಲ ಅಂದ್ಬಿಟ್ಟು ಹ್ಮ್, ಒಂದು ಹೋಟ್ಲಲ್ಲಿ ರೂಮ್ ಮಾಡ್ದ ಕಣಮ್ಮ. ಏನ? ಹ್ಞೂ ಕಣಮ್ಮ. ಆಮೇಲಿಂದ ಬತ್ತ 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 ಹ್ಮ್, ಕಾಸೆಲ್ಲ ಖಾಲಿ ಆದ್ಮೇಲೆ ಹ್ಮ್, ಯಾಕ ಕಡೆ ಬತ್ತಿನ ತಾಡಿಲಿ ಅಂದ್ಬಿಟ್ಟು ಹೋದ, ನೀನು ಬರ್ನೇ ಇಲ್ಲ. ಅವ್ರು ಹೋಟ್ಲ್ರು ಅವರು ಹೋಗಮ್ಮ ನೀನು ಅಂದ್ಬಿಟ್ಟು ಓಡಿಸ್ಬಿಟ್ರು, ಕಾಸು ಕಟ್ಟಿಲ್ಲ ಅಂದ್ಬಿಟ್ಟು. ನೀನು ಬಾಯಲ್ಲಿ ಮುಣ್ಣಾಕಂತ ಹೋಗು, ನಿನ್ಗೆ ಒಂಚೂರ ಬುದ್ಧಿ ಇದ್ದದ ನಿನಗೆ ತೊಡ್ಗಲ್ ಮುಂಡೆ. ಅಲ್ಲ ಯಾವ ಥರ ಮಾಡಾಳ ನೋಡು, ಯಾವ ಥರ ತಿರ್ಗಾ ಹೇಳೋದು ನೋಡು, ಹೆಂಗೆ ಹೇಳ್ತಾಳೆ ಅಂತ. ನಾಚಿಕೆ ಮಾನ ಮರುವುದ್ರ ನೀನು ಹಿಂಗೆಲ್ಲ ಮಾತಾಡ್ತಿದ್ದಮ್ಮಿ ನೀನು. ಹಾಂ ಏನು ನಿನ್ನ ಎತ್ತಿಗೆ ಬೆಂಕಿ ಕ ನೀನ, ಈಗ ಏನು ಮಾಡೋದು? ಬಂದಿದ್ಲು ನಿಮ್ಮ ಅತ್ತೆ, ನಿಮ್ಮ ಅತ್ತೆ ಆ, ಬಂದಿತ್ತಿಲ್ವ ಅವತ್ತು? ಆವತ್ತೇ ಹೇಳ್ತಿದ್ಲು ಹೀಗೆಲ್ಲ ಆದ್ರೆ ನಮ್ಗೆ ಇಷ್ಟ ಆಯ್ಕಿಲ್ಲ ಅಂತ. ಅವಳು ಗೊತ್ತಾರ ತಪ್ಪು ತಿಳ್ಕೊಳಕ್ಕಿಲ್ವ? ನಿನ್ ಗಂಡಂಗೆ ಗೊತ್ತಾದ್ರೆ ಮನೆಯೊಳಗೆ ಸೇರ್ಸೋಣ. ಅದೇನೋ ಅರ್ಸ್ಕೊಳ್ಳತ್ಕ ಅರ್ಸ್ಕೊಂಡು ಒರ್ಸ್ಕೊಳ್ಳ ಹಾಳು ಮಾಡ್ಕೊಂಡ್ರಂತೆ, ಹಂಗಾಯ್ತು. ಆ, ಈಗ ಅವ್ರು ಹೇಳಿದ್ರೆ ಅವ್ರು ಕೇಳಿದ್ರೆ ಏನಂತ ಹೇಳಿ ಎಲ್ಲಿದ್ದೆ ಅಂದಿಯೇ? ಅಮ್ಮ ನನಗೆ ಏನು ಹೇಳ್ಬೇಕು ಐಡಿಯಾನೇ ಗೊತ್ತಾಯ್ತಲ್ಲ, ನೀನೇನಾರು ಹೇಳ್ಕೊಡು. ಚಿನ್ನು ನಾನು ಹೇಳ್ದಂಗೆ ಕೇಳು. ಯಾರು ಕೇಳಿದ್ರೆ ಎಲ್ಲಿದ್ದೆ ನೀನು ಇಷ್ಟು ದಿವಸ ಅಂದರೆ ದೊಡ್ಡಮ್ಮನ ಮನೆಗೆ ಹೋಗಿದ್ದೆ ಅಂತ ಹೇಳು, ಸರಿಯಾ? ಅದಕ್ಕೆ ನಾನು ಹಂಗೆ ಹೇಳ್ತೀನಿ. ನೀನು ಫೋನ್ ಮಾಡಿದಾಗ ಜಯಕ್ಕ ಮತ್ತು ವಯ್ಯ ಇವನು ಯಾರೋ ರಾಮಣ್ಣ ಎಲ್ಲ ಇದ್ದರು, ಅವ್ರ ಮುಂದ್ಗಡಂಗೆ ಅಂದೀನಿ ದೊಡ್ಡವ್ರ ಮನೆಗೆ ಹೋಗಿದ್ದೀಯಾ ಅಂತ ಅನ್ನೋದು ನೀನು ಕೇಳಿಸ್ತಾ, ಅದ್ಕಂಗೆ ಅಂದೀನಿ, ಸರಿಯಾ? ನೀನೇನು ಹೇಳಕ್ಕೆ ಹೋಗ್ಬೇಡ ಅಲ್ಲಿ. ಸರಿ ಅಮ್ಮ ಆಯಿತು. ನಡಿ ಹೋಗೋದ ಮೊದಲು ಊರಿಗೆ. ಪಟೇಲಪ್ಪಂಗೆ ನ್ಯಾಯ ಕೊಟ್ಟಿದ್ದೆ, ಅಲ್ಲಿ ಏನು ತೀರ್ಮಾನ ಮಾಡೋರು ಮಾಡಲಿ, ಹೆಂಗಾರು ಮಾಡಿ ಮನೆ ಇಸ್ಕೊಬಿಟ್ಟು ಏನಾರೇ ಅಲ್ಲಿ ನಾವು ಊರು ಬಿಟ್ಟು ಕಡಿಬೇಡ್ದು. ಊರು ಬಿಟ್ಟು ಕಡ್ದು ಬಂದಿದ್ಗೆ ನೋಡಿ ನಿಮ್ಮ ಅಪ್ಪ ಸಾವಂತಿ ಕರ್ಕ ಬಂದವಳೆ, ಕರ್ಕ ಬಂದಾನೆ ಅಲ್ವಾ, ಹೆಂಗಾರು ಮಾಡಿ ಆ ಮುಂಡೆ ಊರು ಬಿಟ್ಟು ಓಡಿಸ್ಬೇಕು, ಅದೇ ಆಗ ಸಮಾಧಾನ ಆಗ್ಬೇಕು ನನಗೆ. ಅಮ್ಮ ಅಪ್ಪನೇ ಅವಳ ಕಡೆಗೆ ಸಪೋರ್ಟ್ ಆಗಿದ್ದಾಗ ನಾವು ಏನು ಮಾಡೋಕ್ಕಾಗದಮ್ಮ? ಯಾಕೆ ಸಪೋರ್ಟ್ ಅದನು, ಯಾಕೆ ಸಪೋರ್ಟ್ ಅದನು? ಸಪೋರ್ಟ್ ಆದರೆ ಹೋಗಿರ್ಲಾಕು ಅವಳು ಕರ್ಕೊಂಡು. ಮನೆ ಅವನೇನು ರೆಡಿ ಮಾಡ್ಸಿಲ್ಲ, ಮನೆ ಒಳಗಂತ ನಾನು ಒಂದು ಗಳಿಗೂ ಇರಕ್ಕೆ ಬಿಡಕ್ಕಿಲ್ಲ. ಅವತ್ತು ಹೇಳಿನಿ ಪಟೇಲಪ್ಪನಿಗೆ, ನಾನು ಸಾಲ ಸೋಲ ಮಾಡಿ ರೆಡಿ ಮಾಡಿಸ್ಬಿಟ್ಟು ಮನೆಯ ಅವರಿಬ್ಬರು ಇರಕ್ಕಲ್ಲ, ನನಗೆ ನ್ಯಾಯ ಕೊಡಿಸಿ ಪಟೇಲಪ್ಪ ಅಂತ ಅಂದೀವ್ನಿ. ಆಯಿತು ಹೋಗಮ್ಮ ಬರೋಗಮ್ಮ ಅಂತ ಅಂದವ್ರು ತಾನೆ. ಹೋಗ್ಬಿಟ್ಟು ಈಗ ಅದೇನು ವಿಚಾರ್ಸಕ್ಕಾಯ್ತದ ನಡಿ. ವಿಚಾರಿಸ್ಬಿಟ್ಟು ನಾನು ಮಾಡಿರೋದು ನಾನು ಸಾಲ ಹೆಂಗಾರು ತೀರ್ಸ್ಕೊತೀನಿ ನಾನು, ಅದು ನನಗೆ ಬಿಟ್ಟಿರೋದು. ಆ, ಪಟೇಲಪ್ಪ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ನನಗೆ ಮನೆ ಇಸ್ಕೊಡಿ ಅಂತೀನಿ. ಆ, ಮನೆ ಮೇಲೆ ಮನೆ ನನ್ನ ಹೆಸ್ರು ಬರ್ಸ್ಕೊತೀನಿ ನಾನು. ಬರ್ಸ್ಕೊಂಡು ಲೋನ್ಗೆ ತೆಗೆದು ತೀರ್ಸ್ಕೊತೀನಿ. ಆ, ಏನಾರೇ ಅಲ್ಲಿ ಪಟೇಲಪ್ಪ ಹೆಂಗೆ ಹೇಳ್ತಾರೆ ಕೇ ಹೇಳಿ, ಇಲ್ವಾ ಔಷಧಿ ಕುಡಿತೀವಿ ಅಂದ್ಬಿಟ್ಟು ಎದುರ್ಸಕ್ಕಾಯ್ತದೆ, ಏನಾದ್ರು ಮಾಡೋಕ್ಕಾಯ್ತದೆ. ನೋಡು ಈಗ ವಿಕ್ಕಿ ಜೊತೆ ಹೋಗಿರೋದನ್ನ ನೀನು ಯಾವುದೇ ಕಾರಣಕ್ಕೂ ಹೇಳ್ಗಿಳ್ಬಿಟ್ಟಿಗೆ ಹೇಳ್ಬೇಡ, ಒಪ್ಕೋಬೇಡ ನೀನು. ಹ್ಞೂ ಸರಿ ಆಯ್ತು ಅಮ್ಮ, ನಾನೇ ಕೇಳಕ್ಕೆ ಹೋಗೋಣ, ಹೇಳಕ್ಕಿಲ್ಲ ಬಿಡು. ದರ್ದ್ರ ನನ್ನ ಮಗ ವಿಕ್ಕಿ ನೋಡು ಯಾವ ಥರ ಮಾಡ್ದೆ. ನಿನಗೆ ಬುದ್ಧಿ ತಿತ್ತಿಲ್ವಾ? ಅವನೇನೋ ಗಂಡಸು, ಅವ್ನು ಯಾವ ಆಟ ಆಡಿದ್ರು ಆಯ್ತದೆ, ನಿನಗೆ ಬುದ್ಧಿ ತಿತ್ತಿಲ್ವಲ್ಲ ನಿನಗೆ? ಚೆಂಗುಲ್ ಕುರ್ಸಟಿ ಅದಕ್ಕೆ ಹೆಂಗೆ ಓಡಾಡ್ತಿದ್ದ ಅನ್ಕುಟೆ. ನಾನೇನೋ ಅನ್ಕೊಂಡಿವ್ನಿ, ನೀನು ಈ ಥರ ಮಾಡ್ತಿದ್ಯ ಅಂತ ಅನ್ಕೊಂಡಿದ್ದಿಲ್ಲ ಕಣ್ಚಿನು. ನಿಜಕ್ಕೂ ಹೆಂಗಾರು ಮಾಡಿ ಈಗ ಮನೆಗೆ ಹೋಗಿ ಸೇರ್ಕೊಂಡು ಅಲ್ಲಿಂದ ಶಿವರಾಜು ಫೋನ್ ಮಾಡಿ ನೀನು ನೈಸ್ ಮಾಡಿ ಹೆಂಗಾರು ಮಾಡ ಹೋಗಿ ಸೇರ್ಕೊಳ್ಳೋದು ಕಲಿ ನೀನು. ಯಾಕೋ ಸರ್ಬತ್ತೆಲ್ಲ ನಾವು ಹಿಂಗೆ ತಿರ್ಕೊಂಡು ತಿರ್ಕೊಂಡು ನಿಂತ್ಕೊಂಡಷ್ಟು ಭಾಳ ತೊಂದ್ರೆನೇ. ಆಮೇಲಿಂದ ಅವನು ಎಲ್ಲ ಮದ್ಗಿದ್ವಿ ಆಗ್ಬಿಟ್ಟ ನಿಮ್ಮ ಅಪ್ಪನಂಗೆ. ಅತ್ತಾಗೂ ಕೆಟ್ಟ ಇತ್ತಾಗೂ ಕೆಟ್ಟ ನಂಗೆ ಆಗ್ಬಿಟ್ಟದು. ಮೊದಲು ನೀನು ಶಿವರಾಜು ಮನೆಗೆ ಹೋಗಿ ಸೇರ್ಕೊಳ್ಳೋದು ಕಲಿ. ಸರಿ ಕಣಮ್ಮ ಆಯಿತು, ಹಂಗೆ ಮಾಡ್ತೀನಿ. ಏನು ಹೇಳಿ ಹೇಳು? ದೊಡ್ಡಮ್ಮನ ಮನಿದ್ದೆ ಅಂತೀನಿ. ಸರಿ ಸರಿ. ನನ್ನ ಮಗ ವಿಕ್ಕಿ ಅವನಂತೂ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಸಮಯ ಸಂದರ್ಭ ಸಿಗ್ಲಿ ಕರ್ಕೊಂಡೋಗಿ ಈ ಥರ ನಡ್ನೀರ ಕೈ ಬಿಟ್ಟಾನೆ ಅಲ್ವಾ, ನನ್ನ ಮಗನಿಗೆ ಸರಿಯಾದ ಕೆಲಸ ಮಾಡೇ ಮಾಡ್ತೀನಿ. ಈಗ ಎಲ್ಲೋದ ಎಲ್ಲೋದ ಗೊತ್ತಿಲ್ಲಮ್ಮ. ಥೂ, ಅವ್ನ ಮಕ ನೋಡೋಕ್ಕೂ ನಂಗೆ ಇಷ್ಟ ಇಲ್ಲ ನನಗೆ. ಈ ಥರ ಮೋಸ ಮಾಡ್ಬಿಟ್ನಲ್ಲಮ್ಮ, ನಿಜಕ್ಕೂ ನನಗೆ ಈ ಥರ ಮೋಸ ಮಾಡ್ತಾನೆ ಅಂತ ಅನ್ಕೊಂಡಿದ್ದಿಲ್ಲ. ನಿನ್ನ ಸಹಾಯ ಗಂಟ್ಲು ನೋಡ್ಕೊತೀನಿ, ನಿನ್ನ ಚೆನ್ನಾಗಿ ನೋಡ್ಕೊತೀನಿ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ದ ಕಣಮ್ಮ. ಇಲ್ಲ ನಾನು ಯಾಕೆ ಒಪ್ಕೋತಿದ್ದೆ, ನಾನು ನಂಬ್ಕೊತೀನಿ ನನ್ನ ಮಾತಾ. ಸರಿ ಆಯಿತು ನಡಿ ಈಗ, ನಡಿ ನಡಿ ಈಗ. ಈಗ ಮೊದಲು ಊರಿಗೆ ಹೋಗ್ಬಿಟ್ಟು ನ್ಯಾಯಕ್ಕೆ ಪಾಟೇಲಪ್ಪ ಅಂತ ಕರ್ಕೊಂಡು ಹೋಗ್ಬಿಟ್ಟು ಅವ್ರನ್ನ ಅದೇನು ಹೇಳ್ಸಕ್ಕಾಯ್ತದೆ. ನಡಿ ಈಗ ಬೇಗ. ಇದ್ಯಾಕೋ ಸರ್ಬತ್ತೆಲ್ಲ ನಾವು ಅಲ್ಲಿ ಸುತ್ಕೊಂಡು ನಿಂತ್ಕೊಂಡ್ರೆ ನೋಡಿ ನಿಮ್ಮ ಅಪ್ಪ ನನ್ನ ಮಗನ ಅವ್ನು ಸರಿಯಾದ ಕೆಲಸ ಮಾಡ್ತೀನಿ ನಡೀಗ. ಅಮ್ಮ ನೋಡಮ್ಮ, ಅಪ್ಪ ಯಾವ ಥರ ಮೋಸ ಮಾಡ್ಬಿಡ್ತು. ಅಲ್ಲ ಕಣಮ್ಮ, ಹೆಂಗೋ ನನಗಾಯ್ತದೆ ಎಲ್ಲ ಆಸ್ತಿ ಬದುಕು ಅನ್ಕಂಡೆ. ಈಗೇನಾರ ಅವಳಿಗೆ ಮಕ್ಳಾಗ್ಬಿಟ್ರೆ ಏನಮ್ಮ ಮಾಡೋದು? ಮಕ್ಳು ಉಡ್ಸ್ತಾರೆ ಮಕ್ಳ ಈ ವಯಸ್ಸಲ್ಲಿ ಎಂತೆ ಮಕ್ಳದಾವು ಅವಳಿಗೆ? ಏನು ಕ್ವಾಣ್ಣಂಗೆ ಅವಳೆ ಹೊಸಿ ವಯಸ್ಸಾಗಿದ್ದದ ಏನು ಹುಡುಗಿ ಅವಳು ವಯಸ್ಸಾಗ ಕುಂತದೆ ಕಣ್ಮಗ. ನನಗಿಂತ ಹಿರಿಯೋಳಂಗೆ ಕಾಣ್ತಾಳೆ ಕಣ್ ನಡಿ. ಅವನು ಆಡ್ಬೇಕು ಏನು ಸೀಮ್ಗಿಲ್ ಚೆಲುವೆ ಅಂತ ಇರೋ ತರದನೆ ಬಿದ್ದಿದ್ರೇನೋ, ಯಾರು ತಂದಿತ್ತಿಲ್ವೇನೋ ಅವಳನ್ನ, ತಗೊಂಡೋಗಿತ್ತಿಲ್ವೇನೋ ಮದುವೆ ಮಾಡ್ಕೊಂಡು ಬಿದ್ದಿದ್ಲಲ್ಲ. ಇವನು ಗತ್ಕೆಟ್ಟೋಗಿ ಕೂತಿದ್ನಲ್ಲ, ಇವನು ಹೋಗಾನೆ ಹೋಗ್ಬಿಟ್ಟು ಮದುವೆ ಮಾಡ್ಕೊ ಬಂದವನೆ ದರದ್ರ ನನ್ನ ಮಗ. ನಿಮ್ಮ ಅಪ್ಪನಿಗೆ ಏನು ಮಾಡಾನೆ, ಸರ್ ಸರಿಯಾಗಿ ಸರ್ ಸರಿಯಾಗಿ ಕೆಲಸ ಮಾಡ್ಬಿಡೋಣ ಅಂತ ಅವನಿ. ಗಾಚಾರ ಸರಿ ಇಲ್ದೋದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿರೋದು ನೋಡ್ತೀನು.
ಯಾರೇ ಏನೇ ಪರೀಕ್ಷೆ ಮಾಡಿ ಕೇಳ್ತಾರೆ, ಹಿಂದೆ ಮುಂದೆ ವಿಚಾರಿಸಿದ್ರು ನೀನು ಏನನ್ಬೇಕು ಹೇಳು? ದೊಡ್ಡಮ್ಮನ ಮನೆ ಇದ್ದೆ, ದೊಡ್ಡಮ್ಮನ ಮನೆ ಇದ್ದೆ, ದೊಡ್ಡಮ್ಮನ ಮನೆ ಇದ್ದೆ, ಅಷ್ಟು ಬಿಟ್ಟು ಏನು ಮಾತಾಡೋಕೆ ಹೋಗ್ಬೇಡ. ಇವತ್ತಿನ ಆಚಾರ ಸರಿಯಿಲ್ಲ ನಮಗೆ, ಕಲ್ಸಕ್ಕಾಯ್ತದೆ. ಮೊದ್ಲಿಗೆ ಹೋಗಿ ಮನೆಗೆ ಸೇರ್ಕೊಬಿಟ್ಟು ಆಮೇಲೆ ಆ ಮುಂಡೆ ಕಾದದೆ ಅವಳಿಗೆ, ನನ್ನ ಸೌತಿಗೆ. ನನಗೆ ಭಾಳ ಹಾಳು ಮಾಡಿದ ಮುಂಡೆಗೆ ಅವಳನ್ನ ಸುಮ್ಮನೆ ಬಿಡೋಕಿಲ್ಲ ನಾನು. ಆ ಗುರ್ಸಟಿಯ ನನ್ನ ಗಂಡನಿಗೆ ಬಿಟ್ಟು ಓಡ್ ಬಂದು ಮುಂಡೆಯ ಮನೆದಾಸ್ಗೆ ಹೆಂಗೆ ಓಡಿಸ್ಬೇಕು ಅಂತ ನಂಗೆ ಗೊತ್ತು. ನಾವು ಅಲ್ಲಿ ಇಲ್ಲಿ ತಿರ್ಕೊಂಡು ನಿಂತ್ಕೊಂಡ್ರೆ ಮಧ್ಯವಾಗೆ ಇರ್ತಾರಪ್ಪ. ಆ ಮನೆಯಿಂದ ಮೊದಲು ಅವಳನ್ನ ಓಡಿಸ್ತಾನೆ, ನಾನು ನಿಲ್ಸ್ಕೊಳಕ್ಕಾಗದ? ಯಾವುದೇ ಕಾರಣಕ್ಕೂ ಇಲ್ಲ. ಅದೇ ಯಾ ಅದೇನು ಯಾವ ಬಿಡ್ಲಿ. ಅಲ್ಲಕ್ಕ ನಮ್ಮ ಅಜ್ಜಿಗೆ ನಮ್ಮ ಮೇಲೆ ಎಷ್ಟು ದ್ವೇಷ ಇದ್ದದ್ದು, ಅಜ್ಜಿನೇ ಹೇಳ್ಬೋದಾಗಿತ್ತಲ್ಲ. ಏನು ಹೇಳಾಳು? ಹೇಳ್ತಾಳ ಅವಳು, ಹೇಳ್ತಾಳೆ ಕಣವ. ಅವಳು ಎಂತ ಬುದ್ಧಿ ಕಲ್ತಾಳ ಗೊತ್ತಾ ಅವಳು? ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ಏನು ಸಾಮಾನ್ಯದ ಮುಂಡೆ ಅಲ್ಲ ಅವಳು, ಕಿತ್ತೋದ್ ಮುಂಡೆ ಅವಳು. ಅವಳು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಆ ಮುಂಡೆ ಹೇಳಲ್ಲ ಅವಳು, ಲೋಪರ್ ಮುಂಡೆ ಗುರ್ಸಟಿ. ಅವಳು ಯಾವ ಥರ ನಾಟಕ ಆಡ್ತಾಳು ಗೊತ್ತಾ? ನಾನು ಹೋಗ್ಬಿಟ್ಟು ಕಾಲ್ಗೆಲ್ಲ ಬಿದ್ದೆ, ಅತ್ತೆ ಹಿಂಗೆಲ್ಲ ಮಾಡಬೇಡಿ, ಅನ್ಯಾಯ ಮಾಡಬೇಡಿ, ಮೋಸ ಮಾಡಬೇಡಿ ಕಣತೆ ಅಂತ. ನಾನೇನು ಮಾಡನಿ ನಾನೇನು ಮಾಡನಿ ಅನ್ಕೊಂಡು ರಾಗ ಎಳಿತಾವಳೆ. ಎಳಿಲಿ ಎಳಿಲಿ ನೋಡ್ಕೊ ಅವಳ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು. ದರದ್ರ ಮುಂಡೆ ಏನ ನನ್ನ ಕಂಡ್ರೆ ಹಾಕಿಲ್ವಲ್ಲ, ಅದಕ್ಕೆ ಮಗನ್ಗೆ ಎತ್ತು ಕಟ್ಬಿಟ್ಟು ಮದುವೆ ಮಾಡವಳೆ. ಹೋಗೇಲ್ಲ ಅಂತಳು ನೋಡು ಮಲ್ಲಿ ಹಂಗೆ, ಮಳ್ಳು ಮಳ್ಳಿ ಹಂಗೆ ನಾನು ಹೋಗೇಲ್ಲ ಮುಟ್ಟೇಲ್ಲ ಅಂತವಳೆ. ಅವಳ ನಾಟಕಗಳೇನು ಅಂತ ನೋಡ್ದವ, ಅವಳ ನಾಟಕ ಬಯಲು ಮಾಡೇ ಮಾಡ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನನ್ಕ ಸುಮ್ಕಿರ್ಚಿನು. ಸರಿ ಕಣಮ್ಮ, ಆಯಿತು. ಏನೋ ಸದ್ಯಕ್ಕೆ ನಡಿ, ಊರಿಗೆ ಹೋಗಿ ಸೇರ್ಕೊಳ್ಳೋದ. ಬೇವರ್ಸಿ ನನ್ನ ಮಗ ವಿಕ್ಕಿ ನನಗೆ ಅನ್ಯಾಯ ಮೋಸ ಮಾಡ್ಬಿಟ್ಟ ಕಣಮ್ಮ. ನಿಜಕ್ಕೂ ಈ ಥರ ಮೋಸ ಮಾಡ್ತಾನೆ ಅಂತ ಅನ್ಕೊಂಡೆ ಐತಿತ್ತಿಲ್ಲ ನಾನು. ಯಾರು ಕೇಳಿದ್ರೆ ದೊಡ್ಡಮ್ಮನ ಮನೆ ಇದ್ದೇನು ಸರಿಯಾ? ಏನೇನು ಹೇಳ್ಬಿಟ್ಟು ಸಿಕ್ಕಾಕೊಬಿಟ್ಟು ನನ್ನ ಮಾನ ಮರ್ಯಾದೆ ಕಳಿಬೇಡ. ನಿಮ್ಮ ಅಪ್ಪ ಬಂದ್ರೆ ಪ್ರೀತಿಯಿಂದ ಮಾತಾಡಿಸಿ ಮೊದಲು ಹೋಗಿ ನಿನ್ನ ಗಂಡ ಮನೆಗೆ ಸೇರ್ಕೊಳ್ಳೋದು ಕಲಿ. ಯಾಕೋ ಸರಿ ಬರ್ತಾರ ಇವೆಲ್ಲ ಲೆಕ್ಕಾಚಾರ. ಹ್ಞೂ ಸರಿ ಆಯಿತು, ನಡಿ ಹೋಗದ, ಬಾ ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.